ಇರು ಅಂದ್ರೆ ಹೋಯ್ತಿದ್ದೀರಲ್ಲವ, ಒಂದೆರಡು ದಿನ ಇರುವೆ. ಇಲ್ಲ ಕಣಮ್ಮ, ಒಂದಿನ ಇರೋದೇ ಹೆಚ್ಚು. ನಿನ್ನ ಮದ್ವೆಗೆ ಬಂದು ಅಂಗಡಿ ಬಾಕಲು ತೆಗ್ದಿಲ್ಲ, ಇವತ್ತು ತೆಗ್ದಿಲ್ಲ, ಆಮೇಲೆ ಕಷ್ಟ ಆಯ್ತದೆ. ಬತ್ತೀವಿ ಬಿಡು. ಸರಿ ಆಯ್ತು, ಹುಷಾರಾಗಿ ಹೋಗಿ. ಹೋದ್ಮೇಲೆ ಫೋನ್ ಮಾಡು. ಹ್ಞೂ ಸರಿ ಆಯ್ತು. ಇನ್ನೊಸಿ ಊಟ ಮಾಡ್ಕೊಂಡು ಹೋಗಿ. ಅಂದ್ರೆ ಊಟ ಮಾಡಿ ಇನ್ನೊಂದು ಸ್ವಲ್ಪ.
ಇಲ್ಲ ಅತ್ತೆ ಬೇಡ, ಊಟ ಮಾಡಿದೀವಲ್ಲ ಹೊಟ್ಟೆ ತುಂಬ.
ಸಾಕು ಸಾಕು, ನೀವು ಊಟ ಮಾಡೋಗಿ. ಅಮ್ಮ ಕವಿತನ್ ಕೇಳು. ಆಯ್ತಾಯ್ತು, ಮರಿಬೇಡ ಕೇಳು. ನಿಧಾನ ಮಾಡಿದ್ರೆ ನಿನಗೆ ಕಷ್ಟ. ಆಯ್ತು ಬಿಡು, ಕೇಳ್ತೀನಿ. ಇವತ್ತೇ ಕೇಳು. ಸರಿ ಕಂತ ಹೋಗು, ನಿನ್ ಗಂಡ ನಿಂತಿಲ್ವಾ? ಏ ಚಿನಿ, ಬಾಯ್ ಬಾಯ್. ಬರ್ತೀನಿ, ಟಾಟಾ. ದುಡ್ಡಿದ್ರೆ ಕೊಡೋ, ಪಾಪ ಕೈಲಿ ಕೊಡ್ತೀನಿ.
ತಗೋ ಕೊಡು.
ತಗೋ ಬಂಗಾರ. ಏ ಹೋಗು ರಾಣಿ, ಬೇಡ ಸುಮ್ಮನಿರಕ್ಕ ಕೊಪ್ಪ. ಬೇಡ ಬಿಡವ, ಡಿಕ ಹೋಗ್ಬಾ, ನಿನ್ಗೆ ಎತ್ಕರ್ ಖರ್ಚಾಯ್ತದೆ. ಸುಮ್ಮನಿರು. ತಕೋ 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 ಪುಟಾಣಿ. ಹ್ಞೂ ಈಸ್ಕೊತದೆ ಮಗ. <laughs> ಅದಕ್ಕೇನು ಗೊತ್ತು, ಎಲ್ಲ ಆಟ ಸಾಮಾನು, ಈ ದುಡ್ಡು ಆಟ ಸಾಮಾನು ಅಲ್ವಾ ಚಿನಿ? ಬಾಯ್ ಕಂದ, ಬಾಯ್. ಈಸ್ಕ ಮಡಿಕಕ್ಕ ಬೀಳಿಸ್ಬಿಟ್ಟದು. ಸರಿ ಬತ್ತೀನಮ್ಮ. ಕವಿತಾ ಇಲ್ಲ, ಇಲ್ಲೇ ಬ್ಯಾಗ್ ತತ್ತಳೆ ತಡಿ. ತಗೋ ರಾಣಿ. ಅಯ್ಯೋ ಏನಿದು ಕವಿತಾ? ಒಬ್ಬಟ್ಟು ಕಂತ ತಕೋಗು, ಮನೆಯವ್ರಿಗೆಲ್ಲ ಕೊಡು. ಅಯ್ಯೋ ಇಷ್ಟೊಂದ ಎಲ್ಲನೂ ಇಲ್ಲಿಗೆ ಹಾಕಿದ್ಯಲ್ಲ ಯಾಕೆ ಕವಿತಾ? ನೀ ತಾಕೋಗು ರಾಣಿ, ಪಾಪು ಎಲ್ಲ ಐತೆ ಅಂದಲ್ಲ, ತಿಂಡಿ ತಾಕೋಗು. ತಕೋಗ್ ಕೊಡು. ನಿಮ್ಮ ಅತ್ತೆ ನಿಮ್ಮ ಅತ್ತಿಗೆ ಮಗ ಎಲ್ಲ ಅದೆಲ್ಲ ಕೊಡು, ತಿನ್ಲಿ. ಹಾಲು ಕಾಯಿಸ್ಕೊಡು, ಹಾಲಲ್ಲಿ ಕೊಡು, ಚೆನ್ನಾಗಿರ್ತದೆ. ಚೆನ್ನಾಗಿ ಮಾಡೋಳೆ ಕವಿತಾ. <laughs> ಅವಳೆ ಮಾಡೋದು, ಇನ್ನು ನಾನು ಮಾಡೋಕ್ಕಿಲ್ಲ. ಹ್ಞೂ ಚೆನ್ನಾಗಿದ್ದು. ನೀವು ಮಡಿಕಲ್ದನ ಎಲ್ಲ ನನಗೆ ತುಂಬಿದಿರಲ್ಲ. ಅಯ್ಯೋ ತಕೋಗು, ನಾವು ಬೇಕಾದ್ರೆ ಮಾಡ್ಕೋತೀವಂತೆ. ಸರಿ ಆಯ್ತು, ಬರ್ತೀನಮ್ಮ, ಹೋಗಿದ್ದು ಬರ್ತೀನಿ. ಹ್ಞೂ ಸರಿ ಅವ್ವ, ಆಯ್ತು. ಅಕ್ಕ ಕವಿತಾ ಬರ್ತೀನಿ, ಬಾಯ್. ಹ್ಞೂ ಬಾಯ್ ರಾಣಿ, ಬರ್ತೀರ ಅವಾಗವಾಗ? ಹ್ಞೂ ಸರಿ ಆಯ್ತು,
ಬರ್ತೀನಿ.
ಅಷ್ಟೊಂದು ಹೇಳಿದ್ರು ಇರ್ನೆಲ್ವಲ್ಲತ್ತೆ, ಅಂಗಡಿ ಮಡಿಕೊಂಡಿದ್ದಾರಂತಲ್ಲ. ಹ್ಞೂ ಕಣವ, ಅದಕ್ಕೆ ಹೆಂಗೆ ಹೋಯ್ತಾರೆ, ಯಾವಾಗ ಬಂದ್ರು ಇರಕ್ಕಿಲ್ಲ. ಇವತ್ತೊಂದಿನ ಇರೋದೇ ಹೆಚ್ಚು. ನಾನು ಅಷ್ಟೊಂದು ಹಿಂಸೆ ಮಾಡಿದೆ, ಇರು ರಾಣಿ ಇರು ರಾಣಿ ಅಂತ ಹೋಯ್ತೀನಿ ಅಂತ ಹೊಂಟೆ ಹೋದ್ಲು. ಯಾರ ಮನೇಲಿ ಹಿಂಗೆ ಹೊಂಟೋದ್ರೆ ಬೇಜಾರಲ್ವಾ? ಒಂದಿನ ಎಲ್ಲ ಬೇಜಾರಾಯ್ತದೆ. ಹ್ಞೂ ಅಯ್ಯೋ ಒಲೆ ಮೇಲೆ ಹಾಲು ಮಡ್ಗಿನ್ ನೋಡಿ, ಮರ್ತೇ ಬಿಟ್ಟಿನಿ. ದುಡ್ಡು ಇಸ್ಕೊಂಡ್ ಮಡಿಕೋ, ಬೀಳಿಸ್ಬಿಟ್ಟದೆಲ್ಲರೇ. ಅಮ್ಮ ಅಪ್ಪನ್ಗೆ ಹೇಳ್ದ ಏನ ಅದೇ ಹಿಂಗೆ ಕವಿತೆ ಮದುವೆ ಮಾಡ್ಕೊಳ್ಳದ ಸತೀಶಂಗೆ ಅಂತ. ಉಂಕನೆ ಕೇಳ್ದೆ. ಏನಂತು? ನಿಮ್ಮ ಅಪ್ಪಂಗೆ ನನಗಿಂತ ಖುಷಿ, ನಿಮ್ಮ ಅಪ್ಪನೂ ಚೆನ್ನಾಗಿ ನೋಡ್ಕೊತಾಳಲ್ಲ, ಭಾರಿ ಒಳ್ಳೆ ಹೆಣ್ಣು, ನಮ್ಮ ಮನೆಗೆ ತಕ್ಕು ಸೊಸೆ. ನಾನೇ ಹೇಳದ ಅನ್ಕೊಂಡೆ, ನೀನು ಬೈತಿ ಅಂತ ಹೇಳ್ನಿಲ್ಲ ಅಂತಿದ್ದ. ವಾ, ಅದಕ್ಕೆ ಕೇಳ್ತೀನಿ ಅವಳನ್ನ ಅಂತಂದೆ. ಕೇಳು ಕೇಳು ಮೊದಲು ಅಂತಂತು. ನಿಮ್ಮ ಅಪ್ಪನೂ ಆಸೆ ಆಗ ನನಗಿಂತ. ಎಲ್ಲರಿಗೂ ಇಷ್ಟ ಕಣಮ್ಮ, ನಮಗೂ ಇಷ್ಟ ಆಗದೆ. ಇವಳನ್ನ ನೋಡಿದ್ರೆ ಸತೀಶಂಗೂ ಇಷ್ಟ ಆಯ್ತದೆ. ಫಸ್ಟು ಕವಿತನ ಜೊತೆ ಮಾತಾಡು, ಆಮೇಲೆ ಅವ್ನಿಗೆ ಹೇಳಿದ್ರೆ ಆಯ್ತು. ಹ್ಞೂ ಆದ್ರೂ ಇಲ್ಲ ಅಂದ್ಬಿಟ್ಟಳು ಅಂತ ಭಯ. ಕೇಳಕ್ಕೇನು ಬೇಜಾರು ಮಾಡ್ಕೊಬೇಡ ಕಣಮ್ಮ. ಹ್ಞೂ ಅಂದ್ರೆ ಹ್ಞೂ ಅನ್ನಿಲ್ಲ ಅಂದ್ರೆ ಇಲ್ಲ ಅನ್ನು. ಹ್ಞೂ ಕೇಳಿ ನೋಡ್ತೀನಿ ತಡಿ. ಸರಿ ನೀನು ಹೋಗು, ಮನೆಗೆ ಹೋಗು, ಗಾಳಿ ಕರ್ಕೋಗ್ ಮಗವ. ಏ ಕೇಳಮ್ಮ ಈಗಲೇ, ನೀನು ಕೇಳು, ನಾನು ಮಾತಾಡ್ತೀನಿ ಏನಂದಳು. ಹ್ಞೂ ಸರಿ ತಡಿ, ಕೂತ್ಕೋ, ಯಾರು ಇಲ್ಲ ಕೇಳಕ್ಕಾಯ್ತದೆ. ಅತ್ತೆ ತಲೆಗೆ ಎಣ್ಣೆ ಹಾಕಬೇಕು ಅಂದಿರಲ್ಲ, ಹಾಕೊಡಣ? ಏ ಹಾಕತ್ತೀನಿ ಬಿಡವ, ಇರಿ ಹಾಕೊಡ್ತೀನಂತ ಎಣ್ಣೆ ತತ್ತೀನಿ ತಡ್ರಿ. ರೋಜಕ್ಕ ಇದಕ್ಕೆ ಹಿಂಗೆ ಕೂತಿದ್ದಿ ಮನೆಗೆ ಹೋಗಕ್ಕ? ಹ್ಞೂ ಮನೆ ಕತ್ತೀನವ. ಅತ್ತೆ ತಡೀರಿ, ಎಣ್ಣೆ ತತ್ತೀನಿ.
ಅಯ್ಯೋ ಕೊಪ್ರೆಣೆಲ್ಲ ಗಟ್ಟಿಗಾಗ್ಬಿಟ್ಟೆ, ಚಳಿಗೆ ಬಿಸಿಲುಗಾರ ಮಡಗಬೇಕಿತ್ತು. ಅಂಕನ್ ಮಡಗು ಅವ ಮರ್ತೆ ಬಿಟ್ಟೆ. ಕೈ ಎಣ್ಣೆ ಕೊಬ್ಬರಿ ಎಣ್ಣೆ ಎರಡು ಕಾಯಿ ಸಾಕ್ಬೇಕು, ಆಗೋಸಿ ಒಟ್ಟು ಹೋಯ್ತದೆ. ಕೂಮೆಲ್ಲಾಕ್ತೆ ನಾನು ಅತ್ತೆ ಬಾಚಣಿಗೆ ಎಲ್ಲತ್ತೆ? ನೀನೆ ತಂದಲ್ಲವ? ಎಲ್ಲಾಕ್ತೆ ಬಾಚಣಿಗೆಯ? ಎಲ್ಲ ಎದಳಿ ಎಲ್ಲೋಯ್ತು? ತರ್ನಿಲ್ವಾ ನೀನು? ತಂದೆ ಕಣತೆ. <laughs> ಕವಿತಾ, ನಿನ್ ತಲೆಲೇ ಇಲ್ವಾ ಕೂಮು? ಅಯ್ಯೋ ಅಲ್ಲೇ ಇಲ್ವವ? <laughs> ಅಯ್ಯೋ ತಲೆಲೇ ಮಾಡಿಕೊಂಡು ನಾನು ಹೆಂಗ್ ಹುಡುಕ್ತಾನೆ ನೋಡಿ. <laughs> ಅಯ್ಯೋ ಬತ್ತೆ ಇಲ್ಲೇ ಅದೇ. ನಮ್ಮಮ್ಮ ಕೇಳು ಅಂದ್ರೆ ಸುಮ್ಮನೆ ಆಳಲ್ಲ, ನಾನೇ ಮಾತು ಶುರು ಮಾಡದ. ಕವಿತಾ, ಅಕ್ಕ ಹೇಳಿ, ಈ ಮನೆ ಹೊಂದ್ಕೊಂಡಿದ್ದದ ನಿನಗೆ? ಓ ನನಗಂತೂ ಈ ಮನೆ ತುಂಬ ಇಷ್ಟ ಆಯ್ತು ಅಕ್ಕ. ಮನೇಲಿರೋ ಜನ ನಂಗೆ ತುಂಬ ಇಷ್ಟ ಆಯ್ತು. ನೀವೆಲ್ಲರೂ ತುಂಬ ಒಳ್ಳೆಯವರು, ನಂಗಂತೂ ತುಂಬಾನೇ ಖುಷಿ ಆಯ್ತು, ಖುಷಿಯಾಗಿದ್ದೀನಿ. ನಾವಷ್ಟೇ ಅಲ್ಲ, ನೀನು ಅಷ್ಟೇ ಒಳ್ಳೆಯವಳು. <laughs> ಹೌದಾ? ಹ್ಞೂ, ನೀನು ಈ ಮನೆಗೆ ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ಯಾ, ನಮ್ಮೆಲ್ರಿಗೂ ತುಂಬ ಇಷ್ಟ ಆಗಿದ್ಯಾ. ಹೌದಾ ಅಕ್ಕ? ಹ್ಞೂ, ನಾನು ಅತ್ತೆ ಮಾವ ಎಲ್ಲರೂ ಇಷ್ಟ ತಾನೇ ನಿನ್ಗೆ? ಈ ಮನೆ ಇಷ್ಟ ತಾನೇ? ಹೌದಾ ಅಕ್ಕ, ತುಂಬ ತುಂಬ ಇಷ್ಟ. ಮತ್ತೆ ಈ ಮನೇಲೇ ಇರ್ತೀಯಾ? ಹ್ಞೂ ಅಕ್ಕ ಇರ್ತೀನಿ, ಇದೀನಲ್ಲ. ಹಂಗಲ್ಲ ಅತ್ತೆ, ಎಣ್ಣೆನಾ ಹಾಕಾಯ್ತು ಎಣ್ಣೆನ. ಹ್ಞೂ ಹಂಗೆ ಕಟ್ಬಿಡವ, ತಡೀರಿ ಎಣ್ಬಿಟ್ಟು ಮಡ್ಸಾಕ್ತೀನಿ, ಕೂದಲು ಬೆಳೀತದೆ. ಅಯ್ಯೋ ಏನು ಮಾಡಕ್ಕವ ಈಗ ಬೆಳೆಸ್ಕೊಂಡು, ಈಗ ಬೆಳ್ದಂಗಾಯ್ತಾ ಕೂದಲು, ಹೆಂಗೋ ಹಾಕತ್ತೆಗೆ ಆಯ್ತವ. ಹಾಕೋ ನೀನು ಎಣ್ಣೆಯ. ಹ್ಞೂ ಅತ್ತೆ ಹಾಕತ್ತೀನಿ. ಅಮ್ಮ ಹೇಳು ಕವಿತಾ, ಅದು ನಿಂತವ್ ಏನೋ ಮಾತಾಡ್ಬೇಕಿತ್ತು. ಹೇಳಿ ಅತ್ತೆ. ಏನು ಅದು? ಹೆಂಗೆ ಹೇಳ್ಬೇಕೋ ಗೊತ್ತಾಯ್ತಲ್ಲ. ಅಯ್ಯೋ ನನ್ನ ಹತ್ರ ಹೇಳಕ್ಕೇನತ್ತೆ, ಅದೇನು ಹೇಳಿ. ಅದು ನಾನು ನಿಂಗೆ ಹೇಳ್ತೀನಿ ಅಂತ ಏನು ತಪ್ಪಾಗಿ ತಿಳ್ಕೊಬೇಡ, ನಿನ್ಗೇನು ಅನ್ಸುತ್ತೋ ಅದನ್ನ ನೇರವಾಗಿ ಹೇಳು, ಆದರೆ ಬೇರೆ ಯಾವ ಥರ ತಪ್ಪಾಗಿ ತಿಳ್ಕೊಬೇಡ ಆಯ್ತಾ? ನನ್ನನ್ನು ತಪ್ಪಾಗಿ ತಿಳ್ಕೊಬೇಡ. ಅಯ್ಯೋ ಅತ್ತೆ, ನಿಮ್ಮನ್ನ ಯಾಕೆ ತಪ್ಪು ತಿಳ್ಕೊಳ್ಳಿ? ಇಲ್ಲ ಹೇಳಿ. ಅದು ಈಗಲೇ ಹೇಳ್ತಾನೆ, ನೀನು ಏನು ಅನ್ಕೋಬೇಡ, ನಿಂಗೇನು ಅನಿಸ್ತದೋ ಅದನ್ನ ಹೇಳು ಆಯ್ತಾ? ಆಯ್ತತ್ತೆ, ಅದೇನು ಹೇಳಿ. ಅದು ನಿಂಗೆ ಈ ಮನೆ ನಾವೆಲ್ಲ ಇಷ್ಟ ಆಗಿವೆ ಅಲ್ವಾ? ಹೌದು ಅತ್ತೆ, ಹೇಳಿದ್ನಲ್ಲ ತುಂಬಾನೇ ಇಷ್ಟ, ಎಲ್ಲರೂ ಇಷ್ಟ ಆಗಿದ್ದೀರಾ, ತುಂಬ ಕಂಫರ್ಟಬಲ್ ಆಗು ಈ ಮನೇಲಿ ತುಂಬಾನೇ ಇದೇನು ನನ್ನ ಮನೆ ಅನ್ನೋ ಥರ ಆರಾಮಾಗಿದ್ದೀನಲ್ಲ ಅತ್ತೆ. ಹ್ಞೂ ನಾವೆಲ್ಲ ಇಷ್ಟ ಆಗಿವಿ. ನನ್ನ ಮಗನ ಬಗ್ಗೆ ಹೆಂಗನ್ನಿಸ್ತು? ಅವನು ಇಷ್ಟ ಆದ್ನಾ? ಅವರು ನಿಮ್ಮ ಮಗನ ಬಗ್ಗೆ ನನಗೇನು ಗೊತ್ತತ್ತೆ, ನೀವೆಲ್ಲರೂ ತುಂಬ ಇಷ್ಟ ಆದ್ರಿ. ನಿಮ್ಮ ಮಗ ಇವಾಗ ಊರಿಗೆ ಬಂದೊಂದು 2 ದಿನ ಇದ್ರಲ್ಲ, ಎಲ್ಲ ಮಾತು ಆಡ್ಲಿಲ್ಲ, ರೂಮಿಂದ ಆಚೆನೂ ಬರಲಿಲ್ಲ. ಅವತ್ತು ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಆವಾಗಲೂ ಒಂದು ಮಾತು ಆಡ್ಲಿಲ್ಲ, ದೇವಸ್ಥಾನದೊಳಗೂ ಬರಲಿಲ್ಲ. ನಾನೇ ಮಾತಾಡ್ಸಿದ್ರು ಸರಿಯಾಗಿ ಮಾತಾಡ್ಸ್ಲಿಲ್ಲ. ನನಗೆ ಸ್ವಲ್ಪ ನಾಚಿಕೆ ಸ್ವಭಾವ. ಇರಲಿ ಬಿಡಿ. ಅದು ಕವಿತಾ, ನಮ್ಗೆಲ್ಲರಿಗೂ ನೀನು ತುಂಬ ಇಷ್ಟ ಆಗಿದ್ಯಾ. ನನಗೆ, ನಿಮ್ಮ ಮಾವಂಗೆ, ರೋಜುಂಗೆ, ರಾಣಿ ಬಂದಿದ್ಲಲ್ಲ ಅವಳು ಅದನ್ನೇ ಹೇಳಿದ್ಲು, ನೀನು ಎಲ್ರಿಗೂ ತುಂಬ ಇಷ್ಟ ಆಗಿದ್ಯಾ. ಹೌದಾ? ಹ್ಞೂ, ಈ ಮನೆಗೂ ಚೆನ್ನಾಗಿ ಹೊಂದ್ಕೊಂಡಿದ್ಯಾ. ಅದಕ್ಕೆ ನನ್ನ ಮಗನ ಮದುವೆ ಐತಿಯವ? ನಿಜವಾಗ್ಲೂ ನನ್ನ ಮನೆ ಸೊಸೆ ಐತಿಯಾ ನನ್ನ ಮಗನ ಮದುವೆ ಆಗಿ? ಅತ್ತೆ ಏನು ಹೇಳ್ತಿದ್ದೀರಾ? ನೋಡು ನೋಡು, ತಪ್ಪಾಗಿ ತಿಳ್ಕೊಬೇಡ, ನಾನು ಆಗಲೇ ಹೇಳಿದ್ದೀನಿ. ನಿನ್ಗೆ ಇಷ್ಟ ಇದೆ ಅಂದ್ರೆ ಇದೇನು, ಇಲ್ಲಾಂದ್ರೆ ಇಲ್ಲಾನು. ನಮ್ಮೆಲ್ಲರಿಗೂ ನೀನು ತುಂಬ ಇಷ್ಟ ಆಗಿದ್ಯಾ, ಬಲವಂತ ಮಾಡ್ತಿಲ್ಲ ನಿನ್ ಮದುವೆ ಆಗ್ಲೇಬೇಕು ಅಂತ. ನೀನು ಈ ಮನೆಗೆ ಹೊಂದ್ಕೊಂಡಿದ್ಯಾ, ನಿನ್ಗೂ ನಾವೆಲ್ಲ ಇಷ್ಟ ಅಂತ ನೀನೇ ಹೇಳಿದ್ಯಲ್ಲ, ಅದಕ್ಕೆ ನನ್ನ ಮಗನ ಮದುವೆ ಆದ್ರೆ ಇನ್ನೂ ಚೆನ್ನಾಗಿರುತ್ತಲ್ವಾ? ಅವಾಗ ನೀನು ಈ ಮನೇಲೇ ಇರ್ಬೋದು ಶಾಶ್ವತವಾಗಿ. ಅದಕ್ಕೆ ಕೇಳಿದೆ, ನಿನ್ನಿಷ್ಟ ಏನು, ನೀನು ನೇರವಾಗಿ ಹೇಳು, ಇಷ್ಟ ಇದೆ ಇಲ್ಲ ಅಂತ. ನಾನೇನು ಅನ್ಕೊಳ್ಳಲ್ಲ. ನಿಂಗೆ ನನ್ನ ಮಗ ಇಷ್ಟ ಇಲ್ಲ ಅಂದ್ರು ಪರವಾಗಿಲ್ಲ, ನೀನು ಇಲ್ಲೇ ಇಷ್ಟು ದಿನ ಹೆಂಗಿದ್ದೋ ಹಂಗೆ ಇರು. ಬೇರೆ ಯಾವ್ದಾದ್ರು ನಿಂಗೆ ಯಾವ ಹುಡುಗ ಇಷ್ಟ ಆಗ್ತಾನೋ ಆ ಹುಡುಗನ ಜೊತೆನೇ ಮದುವೆ ಮಾಡ್ತೀನಿ. ಆದರೆ ನೀನು ಏನೇನೋ ಅಂದ್ಕೊಂಡು ಈ ಮನೆ ಬಿಟ್ಟು ಮಾತ್ರ ಹೋಗ್ಬೇಡ, ಸರಿನಾ? ಅಲ್ಲ ಅತ್ತೆ, ನೀವು ಹಿಂಗೆ ಹೇಳಿದ್ರೆ ನಾನು ಏನು ಹೇಳಿ?
ತಪ್ಪು ತಿಳ್ಕೊಬೇಡ ಕಣವ, ಬೇಜಾರು ಮಾಡ್ಕೋಬೇಡ. ಈಗಲೇ ಹೇಳ್ಬೇಕು ಅಂತ ಏನಿಲ್ಲ, ಆರಾಮಾಗಿ ನಿಧಾನಕ್ಕೆ ಯೋಚನೆ ಮಾಡು. ನಿನ್ಗೇನು ಅನ್ನಿಸ್ತದ ಅದನ್ನ ಹೇಳು. ಇಲ್ಲ ಅತ್ತೆ, ನಂಗೆ ಇಷ್ಟ ಇಲ್ಲ ಅಂದ್ರೂ ಸರಿ, ಇಷ್ಟ ಅಂದ್ರೂ ಸರಿ, ಆದರೆ ನೀನು ಬೇಜಾರು ಮಾಡ್ಕೋಬೇಡ. ನಮ್ಮ ಅತ್ತೆ ಹೆಂಗೆ ಕೇಳ್ತಾ ಇದೆಲ್ಲ ಅಂತ ಏನೇನೋ ತಪ್ಪಾಗಿ ತಿಳ್ಕೊಬೇಡ ನನ್ನ ಬಗ್ಗೆ ಕಣವ. ನೀನು ಬೇಡ ಅಂದ್ರೂ ನಾವು ಇವಾಗ ಹೆಂಗಿದ್ವೋ ಹಂಗೆ ಇರ್ತೀವಿ, ಏನು ಬೇಜಾರಾಯ್ಕಿಲ್ಲ. ಆದರೆ ನೀನು ನಮ್ಮನೆ ಸೊಸೆ ಆದರೆ ಏನೋ ಒಂಥರ ಖುಷಿ, ನಮ್ಮನೆ ಖುಷಿ ಸಂತೋಷ ತುಂಬಿ ತುಳುಕ್ತದೆ ಅಂತ ಅನ್ನಿಸ್ತು, ಅದಕ್ಕೆ ಕೇಳಿದೆ. ಹೌದು ಕವಿತಾ, ನನಗೂ ನೀನು ತುಂಬ ಇಷ್ಟ ಆಗಿದ್ಯಾ. ನನ್ನ ತಮ್ಮನ ಹೆಂಡತಿ ಆದರೆ ನಮ್ಗೆ ಇನ್ನೂ ಖುಷಿ ಆಯ್ತದೆ. ಹಂಗಂತ ನೀನು ಒಪ್ಕೊಳ್ಳೇಬೇಕು ಅಂತ ಏನಿಲ್ಲ, ನಿನ್ನಿಷ್ಟ. ನಿನ್ಗೆ ಹೆಂಗೆ ಅನ್ಸುತ್ತೋ ಏನು ಅನ್ಸುತ್ತೋ ಡೈರೆಕ್ಟಾಗಿ ಹೇಳು. ಹ್ಞೂ ಬೇಜಾರು ಮಾತ್ರ ಮಾಡ್ಕೋಬೇಡ ನಿಂದ ಅಮ್ಮಯ್ಯ. ನಿಂಗೆ ಇಷ್ಟ ಇಲ್ಲ ಅಂದರೆ ನಾವೇನು ಬೇಜಾರು ಮಾಡ್ಕೊಳಕ್ಕಿಲ್ಲ. ಇವಾಗ ಹೆಂಗಿದ್ದೀವೋ ಹಂಗೆ ಇರ್ತೀವಿ, ಹಂಗೆ ಇರೋಣ ಎಲ್ಲ. ಏನೋ ನಮ್ಗೆ ಇಷ್ಟ ಆಯಿತು, ನಿಮ್ಮ ಮಾವಂಗೂ ಇಷ್ಟ ಆಯಿತು, ನಮ್ಮೆಲ್ರಿಗೂ ನೀನು ತುಂಬ ಇಷ್ಟ ಆದೆ, ಅದಕ್ಕೆ ಕೇಳ್ತಾವನೆ. ನೋಡು, ಯೋಚನೆ ಮಾಡು, ನಿನ್ಗೇನು ಅನಿಸ್ತದೆ ಅದನ್ನ ಹೇಳು. ಸರಿಯವಾ? ಹಾಂ ಸರಿ ಅತ್ತೆ, ಆಯಿತು. ನಿಧಾನಕ್ಕೆ ಯೋಚನೆ ಮಾಡು. ನನ್ನ ಮಗನೂ ಒಳ್ಳೆಯವನೇ, ಮೈಸೂರಲ್ಲಿ ಯಾವುದೋ ಫ್ಯಾಕ್ಟ್ರಿ ಕೆಲಸ ಮಾಡ್ತಾನೆ, 20,000 ರೂಪಾಯಿ ಸಂಬಳ. ನಾವೆಲ್ಲ ನಿನ್ನ ಚೆನ್ನಾಗಿ ನೋಡ್ಕೋತೀವಿ. ಬಲವಂತ ಮಾತ್ರ ಮಾಡ್ತಿಲ್ಲ ನೀನು ಆಗಲೇಬೇಕು ಅಂತ. ನಿನ್ನ ಇಷ್ಟ ತಿಳಿಸು ಅಷ್ಟೇ. ಇಷ್ಟ ಅದೇ ಅಂದರೆ ಹೂವನ್ನು, ಇಲ್ಲಾಂದ್ರೆ ಇಲ್ಲ ಅನ್ನು, ಅದ್ರಲ್ಲೇನಿಲ್ಲ. ಸರಿನವಾ? ಹ್ಞೂ ಸರಿ ಅತ್ತೆ, ಆಯಿತು. ಮಗ ಏನು ಅನ್ಕೊಂಡ್ಲೋ ಏನೋ, ಏನು ಅನ್ಕೊಂಡಳು? ಇಷ್ಟ ಆದರೆ ಹ್ಞೂ ಅಂತಾಳೆ, ಇಲ್ಲಾಂದ್ರೆ ಇಲ್ಲ ಅಂತಾಳೆ, ಅದ್ರಲ್ಲೇನು? ಹ್ಞೂ ಸರಿ ಆಯಿತು. ಮತ್ತೆ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಕೊನೆಗೂ ಕವಿತನ ಕೇಳೇ ಬಿಟ್ಟೆ ನನ್ನ ಮಗನ ಮದುವೆ ಐತಿ ಅಂತ. ಏನು ಹೇಳ್ತಾಳೋ ಏನು ಯೋಚನೆ ಮಾಡ್ತಾಳೋ ಅಂತ ನೋಡಬೇಕು. ನನ್ನ ಜೊತೆ ನೀವು ಕಾಯ್ತಾ ಇರಿ, ಅವಳು ಏನು ಹೇಳ್ತಾಳೆ ಅಂತ. ಹಾಗೆ ಇವತ್ತೊಬ್ರು ಬರ್ತಡೇ ಇತ್ತು, ಹರ್ಷಿತಾ ಅಂತ, ಊರು ಕರಿನಜಿಪುರ ಅಂತ. ಊರೆಸೇನಾದರೂ ತಪ್ಪಾಗಿ ಹೇಳಿದ್ರೆ ದಯವಿಟ್ಟು ಕ್ಷಮಿಸಿ. ಹರ್ಷಿತಾ ಅವರೇ, ನಿಮಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ನಿಮ್ಗೆ ಒಳ್ಳೇದು ಮಾಡಲಿ, ಒಳ್ಳೆ ಆರೋಗ್ಯ ಆಯಸ್ಸು ಕೊಡಲಿ, ನೂರಾರು ಕಾಲ ಸುಖವಾಗಿ ಬಾಳಿ ಖುಷಿ ಖುಷಿಯಿಂದ. Wish you many more happy return of the day. ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ, ಚೆನ್ನಾಗಿ ಖುಷಿ ಖುಷಿಯಾಗಿರಿ. ಬಾಯ್. ಹಾಗೆ ವಿಡಿಯೋ ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬಾಯ್.